Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಯೂಟ್ಯೂಬಲ್ಲಿ ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಹಂಗಾಗಿ ಆಲ್ಮೋಸ್ಟ್ ಒಂದು ಟ್ವೆಲ್ ಫಿಫ್ಟೀನ್ ಡೇಸ್ ಆಯಿತು ಅನಿಸುತ್ತೆ ಯೂಟ್ಯೂಬಲ್ಲಿ ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ. ಸೊ ತುಂಬ ಗ್ಯಾಪ್ ಆಯಿತು ಅಂತ ಹೇಳಿ, ಸೊ ಇನ್ಮೇಲಾದ್ರೂ ರೆಗ್ಯುಲರ್ ಆಗಿ ವಿಡಿಯೋಸ್ ಅಪ್ಲೋಡ್ ಮಾಡೋಣ ಅಂತ ಹೇಳಿ, ಅಟ್ಲೀಸ್ಟ್ ವ್ಲಾಗ್ನಾದರೂ ಮಾಡೋಣ, ಡೈಲಿ ವ್ಲಾಗ್ಸ್ ಅಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮತ್ತು ಈ ವ್ಲಾಗ್ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇಡ್ಲಿ, ಸಾರಿ ಇಡ್ಲಿ ಅಂತ ಇದ್ದೀನಿ, ದೋಸೆನ ಮಾಡಿಬಿಟ್ಟು ದೋಸೆನ ತಿಂದ್ಬಿಟ್ಟು ಮಧ್ಯಾಹ್ನಕ್ಕೆ ಅಡುಗೆಗೆ ಅಂತ ಹೇಳಿ ಸೊಪ್ಪಿನ ಬಸ್ಸಾರು ಮಾಡ್ತಾ ಇದ್ದೀನಿ. ಸೊಪ್ಪಿನ ಬಸ್ಸಾರು ಮತ್ತು ರೈಸ್ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮಾಡಿಲ್ಲ. ಇನ್ನು ಅವಳಿಗೆ, ನನ್ನ ಮಗಳಿಗೆ ದೋಸೆ ಹಾಕ್ಕೊಟ್ಟಿದ್ದೀನಿ. ಅವಳು ಇನ್ನೂ ತಿಂತಾ ಇಲ್ಲ, ತಿಂತಿದ್ದಾಳೆ, ಅವಳಿಗೇನೆ ಹಾಕ್ಕೊಟ್ಟಿದ್ದೀನಿ. ಅಂದರೆ ಫಸ್ಟೆಲ್ಲ ನಾನೇ ತಿನ್ನಿಸ್ತಾ ಇದ್ದೆ. ಆಲ್ಮೋಸ್ಟು ತ್ರೀ ಇಯರ್ ಕಂಪ್ಲೀಟ್ ಆಯಿತು. ಇವಾಗಲಾದರೂ ಅವಳೇ ತಿನ್ಕೊಳ್ಳಿ, ಮತ್ತು ಸ್ಕೂಲ್ಗೆಲ್ಲ ಕಳಿಸ್ಬಿಟ್ರೆ ಇನ್ನು ನಾವೆಲ್ಲಿ ತಿನ್ನಿಸ್ಲಿಕ್ಕಾಗುತ್ತೆ ಅಂತ ಹೇಳಿ ಒಂದು ತ್ರೀ ಡೇಸಿಂದ ಟ್ರೈನ್ ಅಪ್ ಮಾಡ್ತಾ ಇದ್ದೀನಿ. ಅಂದರೆ ಅವಳಿಗೇನೆ ಕೊಡ್ತಾ ಇದ್ದೀನಿ ತಿನ್ನಲಿಕ್ಕೆ ಅಂತ. ತಿಂತಿದ್ದಾಳೆ. ಚೆನ್ನಾಗಿದೆಯಾ ಚಿನ್ನಿ ದೋಸೆ? ಹ್ಞೂ, ಒಂದು ದೋಸೆ ಹಾಕಿ ಜಾಮು ಚಟ್ನಿ, ಅವಳಿಗೆ ಉಪ್ಪಿನಕಾಯಿ ಕಂಪಲ್ಸರಿ ಇರಬೇಕು. ಸೊ ಈರುಳ್ಳಿಕಾಯಿ ಉಪ್ಪಿನಕಾಯಿ ಹಾಕಿದ್ದೆ. ತಲೆ ಫುಲ್ ಎಣ್ಣೆ ಹಚ್ಬಿಟ್ಟಿದ್ದೀನಿ, ಸ್ನಾನ ಮಾಡಿಸ್ಬೇಕು. ಈಗ ಪ್ರತಿಯೊಂದು ಕೆಲಸನೂ ಅವಳೇ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿಸ್ತಾ ಇದ್ದೀನಿ. ಅಂದರೆ ಮಾಡ್ಕೊಳ್ತಾಳೆ ಅವಳೇನೆ. ಅಂದರೆ ಈಗ ಪೀ ಮಾಡೋದು ಎಲ್ಲ ಅವಳೇ ಎತ್ತಿ ವಾಶ್ರೂಮ್ಗೆ ಹೋಗ್ತಾಳೆ. ನೈಟ್ ಟೈಮು ನೈಟ್ ಟೈಮ್ ಅಂತೂ ಪೀ ಮಾಡೋದೇ ಇಲ್ಲ, ಬೆಡ್ಡಲ್ಲಿ ಆಗಿರ್ಬೋದು. ಸೊ ಬೇಗ ಟ್ರೈನ್ ಅಪ್ ಆದ್ಲು ಅದಂತೂ. ಒಂದು ಟೂ ತ್ರೀ ಟೈಮ್ಸ್ ಬೆಡ್ ಮೇಲೆ ಮಾಡಿದ್ಲು. ಅಂದರೆ ನಾನು ಅವಳಿಗೆ ಹುಟ್ಟಿದ್ರಿಂದನೂ ಡೈಪರ್ ಯೂಸ್ ಮಾಡ್ತಾ ಇದ್ದೆ. ಅವಳಿಗೆ ಫೀಲ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ ಫಸ್ಟು. ಅಂದರೆ ಪೀ ಮಾಡ್ತಾ ಇದ್ದೀನಾ ಇಲ್ಲ ಪೂಪ್ ಮಾಡ್ತಾ ಇದ್ದೀನಾ ಅಂತೇಳಿ ಅವಳಿಗೆ ಫೀಲ್ ಗೊತ್ತಾಗ್ತಾ ಇರಲಿಲ್ಲ. ಸೊ ಅವಳು ಕಣ್ಬಿಟ್ಟು ನೋಡಿದಾಗ ಅದೇನಾದರೂ ಈಗ ಟಾಯ್ಲೆಟ್ ಎಲ್ಲ ಮಾಡ್ಕೊಂಡಿದ್ರೆ ಅವಳು ಎದುರು ಬೀಳೋಳು, ಏನೋ ಆಗಿದೆ ಅಂತ ಹೇಳಿ. ಸೊ ಆಮೇಲೆ ನಾನು ಟೂ ಇಯರ್ ಕಂಪ್ಲೀಟ್ ಆದಮೇಲೆ ಅವಳಿಗೆ two year two and half year ಆದಮೇಲೆ ಅನಿಸುತ್ತೆ ನಾನು ಡೈಪರ್ನ ಸ್ಟಾಪ್ ಮಾಡಿದೆ ಯೂಸ್ ಮಾಡೋದು. ಅಂದರೆ ರೆಗ್ಯುಲರಾಗಿ ಏನು ಅವಳು ಜಾಸ್ತಿ ಪೀ ಮಾಡ್ತಾ ಇರಲಿಲ್ಲ ಅಲ್ವಾ, ಏನೋ ಒಂದು ಗಂಟೆಗೆ ಒಂದ್ಸಲ ಆ ಥರ ಪೀ ಮಾಡೋಳು. ಸೊ ಹಂಗಾಗಿ ನಾನು ಸ್ಟಾಪ್ ಮಾಡಿದೆ ಡೈಪರ್ಸ್ ಯೂಸ್ ಮಾಡೋದು. ಸೊ ಸ್ಟಾರ್ಟಿಂಗು ಹೇಳೋಳು, ಸ್ಟಾರ್ಟಿಂಗ್ ಹೇಳ್ತಿರ್ಲಿಲ್ಲ, ನಿಂತ್ಕೊಂಡು ಮಾಡ್ಕೊಂಬಿಡೋಳು ಹಂಗೇನೆ. ಆಮೇಲೆ ಗೊತ್ತಾದ್ಮೇಲೆ ವಾಶ್ರೂಮ್ಗೆ ಹೋಗಿ ಮಾಡಬೇಕು ಅಂತ ಹೇಳಿದ್ಮೇಲೆ ಹೋಗಿ ವಾಶ್ರೂಮಲ್ಲಿ ಹೋಗಿ ಮಾಡೋಳು ಚೆನ್ನಾಗೇನೆ. ಸೊ ಈಗ ಅವಳಿಗೆ ಪಿ ಅರ್ಜೆಂಟ್ ಆಯಿತು ಅಂತ ಹೇಳಿದರೆ ಪಿ ಅಂತ ಹೇಳಿ ಹೋಗಿ ವಾಶ್ರೂಮ್ಗೆ ಹೋಗಿ ಮಾಡಿ ನೀರು ಹಾಕಿ ಕಾಲು ತೊಳ್ಕೊಂಡು ನೀಟಾಗಿ ಬರ್ತಾಳೆ.
ನೈಟ್ ಟೈಮು ಅಷ್ಟೇ, ಅವಳಿಗೆ ಏನೋ ಡೈಪರ್ಸ್ ಏನೂ ಹಾಕೋದಿಲ್ಲ. ನಾರ್ಮಲಾಗಿ ನೈಟ್ ಒಂದು ಟೈಮ್ ಮಲಗಿಸಿ ಪೀ ಮಾಡಿ ಮಲಗಿಸಿದ ಮೇಲೆ ಮತ್ತೆ ಅವಳು ಸಪೋಸ್ ಎಚ್ಚರ ಆಗಿ ಅವಳಿಗೆ ಪೀ ಮಾಡಬೇಕು ಅಂತ ಅನಿಸಿದ್ರೆ ಹೇಳ್ತಾಳೆ ಅಮ್ಮ ಪೀ ಅಂತ ಹೇಳಿ. ಅವಳೇ ಹೋಗ್ತಾಳೆ ಲೈಟ್ ಆನ್ ಮಾಡಿಕೊಂಡು. ಬಟ್ ನಾನು ನಿದ್ದೆ ಮತ್ತಲ್ಲಿ ಇರ್ತಾಳಲ್ವ, ಏನಾದರೂ ಬಿದ್ಗಿದ್ಬಿಟ್ರೆ ಅಂತ ಹೇಳಿ ನಾನು ಎತ್ಕೊಂಡು ಹೋಗ್ತೀನಿ. ಇಲ್ಲದೆ ಆಲ್ಮೋಸ್ಟ್ ಅವಳೇ ಹೋಗ್ತಾಳೆ. ಸಪೋಸ್ ನಾನೇನಾದರೂ ನಿದ್ದೆ ಮಾಡ್ತಾಯಿದ್ರೆ ಅವಳೇ ಹೋಗಿ ಪೀ ಮಾಡಿ ನೀರು ಹಾಕಿ ಬರ್ತಾಳೆ. ಈವನ್ ಟಾಯ್ಲೆಟ್ಗೂ ಅಷ್ಟೇ, ಅವಳಿಗೆ ಸಪೋಸ್ ಅವಳಿಗೆ ಏನೋ ಬೇಗ ಟಾಯ್ಲೆಟ್ ಮಾಡಬೇಕು ಅಂತ ಅನಿಸಿದ್ರೆ ಸೊ ಅವಳೇ ಹೋಗಿ ಏನು ಚೇರ್ಗಳು ಇರ್ತಾವಲ್ಲ ವಾಶ್ರೂಮಲ್ಲಿ ಕುತ್ಕೊಳ್ಳಿಕ್ಕೆ ಅಂತ ಬಳಸವು, ಆ ಚೇರ್ ಹಾಕ್ಕೊಂಡು ಕಮೋಡ್ ಮೇಲೆ ಕುತ್ಕೊಂಡು ಅವಳೇ ವಾಶ್ ಮಾಡಿ ಫ್ಲಶ್ ಮಾಡ್ತಾಳೆ. ಅಂದರೆ ಫ್ಲಶ್ ಮಾಡ್ತಾಳೆ, ಬಟ್ ವಾಶ್ ಮಾಡ್ಕೊಳ್ಲಿಕ್ಕೆ ಇನ್ನೂ ಬರಲ್ಲ. ಸೊ ನಾನು ಹೋಗಿ ವಾಶ್ ಮಾಡಬೇಕಾಗತ್ತೆ. ಸೊ ತ್ರೀ ಇಯರ್ ಆಗಿದೆ, ತ್ರೀ ಇಯರ್ ತ್ರೀ ಮಂತ್ಸ್ ಆಗಿದೆ. ಸೊ ಇಷ್ಟು ಟ್ರೈನ್ ಅಪ್ ಆಗಿದ್ದಾಳೆ, ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಎದ್ದ ತಕ್ಷಣನೇ ಪೀ ಮಾಡಿ ಮುಖ ತೊಳ್ಕೊಂಡು ಬ್ರಷ್ ಮಾಡಿ ನೀಟಾಗಿ ಬಂದು ನನಗೆ ತೋರಿಸ್ತಾಳೆ. ಆಮೇಲೆ ಅವಳು ಏನಿದ್ರು ನೀರು ಹಾಲು ಎಲ್ಲ ಕುಡಿಯೋದು. ಸೊ ಮಕ್ಕಳನ್ನ ನಾವು ಆದಷ್ಟು ಯಾವ ರೀತಿ ಬೆಳೆಸ್ತೀವಿ ಅದೇ ರೀತಿ ಬೆಳ್ಕೊಂಡು ಹೋಗ್ತವೆ. ಸ್ಪೆಷಲಿ ಸೆಲ್ಫ್ ಕೆಲಸಗಳನ್ನ ಆದಷ್ಟು ಬೇಗ ಅವ್ರಿಗೇನೆ ಮಾಡ್ಕೊಳ್ಲಿಕ್ಕೆ ಬಿಡಬೇಕು. ಒಂದು two three days one two three days ಸ್ವಲ್ಪ ಇದು ಕಷ್ಟ ಆಗುತ್ತೆ ಅನ್ಕೋಬೋದು, ಬಸ್ಟ್ ಬಟ್ ಆಮೇಲೆ ಅದೇ ಅಡ್ಜಸ್ಟ್ ಆಗುತ್ತೆ. ಯಾಕೆಂದರೆ ಸ್ಕೂಲ್ಗೆ ಹೋಗೋ ಮಕ್ಕಳಲ್ವಾ, ಸ್ಟಾರ್ಟಿಂಗು ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದ್ಕಿಂತ ಅವ್ರಿಗೆ ಹೇಳಿದರೆ ಅಟ್ಲೀಸ್ಟ್ ಅವ್ರು ಅರ್ಥ ಮಾಡ್ಕೊಳ್ತಾರೆ. ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್, ಅಂದರೆ ಫಸ್ಟ್ ಬೇಬಿ ಅಲ್ವಾ, ಫಸ್ಟ್ ಎಕ್ಸ್ಪೀರಿಯನ್ಸ್. ಸೊ ಎಲ್ಲ ಒಂದೊಂದು ಹೊಸದಾಗಿರುತ್ತೆ, ಸ್ಟಾರ್ಟಿಂಗು ಫ್ರಸ್ಟ್ರೇಷನ್ ಅಷ್ಟೇ ಇರುತ್ತೆ. ಸೊ ಇವಾಗ ಪರವಾಗಿಲ್ಲ, ಅವಳ ಕೆಲಸಗಳು ಅವಳೇ ಮಾಡ್ಕೊತಾಳೆ. ತಿನ್ನೋದೊಂದು ನಾನೇ ಮಾಡಿಸ್ತಾ ಇದ್ದೆ, ರೆಗ್ಯುಲರಾಗಿ ನಾನೇ ತಿನ್ನಿಸ್ತಾ ಇದ್ದೆ. ಹಾಲು ಎಲ್ಲ ಅವಳೇ ಕುಡಿತಾ ಇದ್ಲು, ತಿನ್ನೋದು ಮಾತ್ರ ನಾನು ತಿನ್ನಿಸ್ತಾ ಇದ್ದೆ. ಸೊ ಇವಾಗ ಅವಳಿಗೇನೆ ಪ್ಲೇಟ್ಗೆ ಹಾಕ್ಕೊಡ್ತೀನಿ ಮಾರ್ನಿಂಗ್ ಟೈಮು. ಸೊ ಆರಾಮಾಗಿ ಕುತ್ಕೊಂಡು ತಿಂತಾಳೆ. ಒನ್ ಅವರ್ ಒಂದು ಹಾಫ್ ಆನ್ ಅವರ್ ಲೇಟ್ ಮಾಡ್ಕೊತಾಳೆ, ಬಟ್ ತಿಂತಾಳೆ ಸಾಕು. ಏಕೆಂತಂದರೆ ಈ ಇಯರಿಂದ ಅವಳಿಗೆ ಪ್ರೀ ಸ್ಕೂಲಿಗೆ ಹಾಕಬೇಕು. ಸೊ ಪ್ರೀ ಸ್ಕೂಲಿಗೆ ಹಾಕಬೇಕು ಅಂದರೆ ಅಟ್ಲೀಸ್ಟ್ ಅವಳದು ಪರ್ಸ್ನಲ್ ಏನೇನಿದೆ ಅವಳಿಗೆ ಅದನ್ನು ಡೆವಲಪ್ ಮಾಡಬೇಕು. ಅವಳದು ಪರ್ಸ್ನಲ್ ಕೆಲಸಗಳೆಲ್ಲ ಏನಿರ್ತವೆ ಅದರಲ್ಲಿ ಅವಳಿಗೆ ನಾವು ಹೇಳ್ಕೊಡ್ಬೇಕು ಇವಾಗಿಂದನೇ. ಸ್ಕೂಲ್ ಅಡ್ಮಿಷನ್ಗೆ ಒಂದು ಮೂರ್ನಾಲ್ಕು ಸ್ಕೂಲ್ನ ಕೇಳಿ ನೋಡ್ಕೋಬೇಕು, ನೋಡ್ಕೊಂಬರ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅದ್ರದ್ದು ಒಂದು ವಿಡಿಯೋ ಮಾಡ್ತೀನಿ ಆದಷ್ಟು ಬೇಗ. ಅಂದರೆ ನಾಳೆ ನಾಡ್ದ್ರೊಳಗೆ ಹೋಗಿ ವಿಚಾರಿಸ್ಕೊಂಬರ್ಬೇಕು ಸ್ಕೂಲ್. ನನಗೆ ನಿಯರ್ ಬೈ ಇರೋವಂಥ ಕಿಡ್ಸ್ ಏನಮ್ಮ ನನಗೆ ನಿಯರ್ ಬೈ ಇರೋ ನನಗೆ ನಿಯರ್ ಬೈ ಇರೋವಂಥ ಕಿಡ್ಸ್ ಸ್ಕೂಲಿಗೆ ತ್ರೀ ಇಯರ್ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಅಂದರೆ pre K G, L K G, U K G ಇಲ್ಲೇ ಎಲ್ಲಾದರೂ ಹಾಕೋಣ ಅಂತ ಹೇಳಿ ನೋಡ್ಕೊಳ್ತಾ ಇದ್ದೀನಿ. ಸೊ ಹೋಗ್ತಾ ಇದೆ ದಿನ. ಫ್ರೀಯಾಗೇ ಇರ್ತಿದ್ದೆ ಮನೆಯಲ್ಲಿ, ಬಟ್ ವ್ಲಾಗ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅಂದರೆ ಇಂಟ್ರೆಸ್ಟ್ ಕಡಿಮೆನೋ ಏನೋ ಗೊತ್ತಿಲ್ಲ, ವ್ಲಾಗ್ಸ್ ಮಾಡಬೇಕು ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಸೊ ಮಾಡೋಣ ಕಂಟಿನ್ಯೂನ ಅಂತ ಅಂದ್ಕೊಂಡು ಅಟ್ಲೀಸ್ಟ್ ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಯಾವ ರೀತಿ ಹೋಗುತ್ತೆ ಅಂತ ನೋಡೋಣ. ಇವಾಗ ಹಸ್ಬೆಂಡ್ ಅವಾಗಾದರೆ ಕ್ಯಾರಿಯರ್ ತೊಗೊಂಡು ಹೋಗ್ತಾ ಇದ್ರು. ಸೊ ಬೇಗ ಬೇಗನೆ ಬೆಳಿಗ್ಗೆ ಕೆಲಸ ಹೋಗ್ತಾ ಇತ್ತು. ಆಯ್ತಾ ಚಿನ್ನಮ್ಮ? ಸಿಂಕ್ ತಡಿ ತಡಿ, ಸಿಂಕ್ ಒಳಗೆ ಬೇಡ, ಸಿಂಕ್ ಒಳಗೆ ಸೊಪ್ಪಿಟ್ಟಿದ್ದೀನಿ, ಬೇಡ ತಡಿ. ಹ್ಞೂ ಬಿಡು, ನಿಂದು ಆಯ್ತಾ ಅಮ್ಮಮ್ಮಮ್ಮ? ಹ್ಞೂ ಹ್ಞೂ ಸರಿ ಆಯಿತು, thank you.
ಓಕೆ, ಆ್ಯಂಡ್ ಇದು ಕೈ ಒರೆಸ್ಕೊಂಡು ಹ್ಞೂ ಆಮೇಲೆ ಸ್ನಾನ ಮಾಡಿಸ್ತೀನಿ. ಸೊ ಆವಾಗ ಕ್ಯಾರಿಯರ್ ತೊಗೊಂಡು ಹೋಗ್ತಾಯಿದ್ರು. ಸೊ ಮಾರ್ನಿಂಗೇ ಎಲ್ಲ ಕೆಲಸ ಆಗೋಗ್ಬಿಡೋದು. ಇವಾಗ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಹಂಗಾಗಿ ಬೆಳಿಗ್ಗೆ ತಿಂಡಿ ಮಾತ್ರ ಮಾಡ್ಕೊಡೋದು. ಈಗ ಮಧ್ಯಾಹ್ನ ಊಟಕ್ಕೆ ಈಗ ರೆಡಿ ಮಾಡಬೇಕು. ಸೊಪ್ಪಿನ ಸಾರು ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಯಾವ ರೀತಿ ಸೊಪ್ಪಿನ ಬಸ್ಸಾರು ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇಲ್ಲಿ ನಾನು ಒಂದು ಕಟ್ಟಷ್ಟು ದಂಟಿನ ಸೊಪ್ಪು ತೊಗೊಂಡಿದ್ದೀನಿ. ಆ ದಂಟನ್ನ ನಾನು ಬಿಸಾಕಿಲ್ಲ, ಅಂದರೆ ತುಂಬ ಎಳೆಯದಾಗಿತ್ತು ಸೊಪ್ಪು. ಸೊ ಹಂಗಾಗಿ ಈ ಸೊಪ್ಪನ್ನೆಲ್ಲ ಫಸ್ಟು ಬಿಡಿಸ್ಕೊಂಡು ದಂಟನ್ನು ಕೂಡ ಸಪ್ರೇಟಾಗಿ ತೆಗೆದು ಇಟ್ಕೊಂಡಿದ್ದೀನಿ. ಅಂದರೆ ದಂಟು ಹಾಕಿದ್ರೂ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಮೇಯ್ನ್ ಅದರಲ್ಲೇ ಜಾಸ್ತಿ ನ್ಯೂಟ್ರಿಷನ್ಸ್ ಇರೋದು ಅಂತ ಹೇಳಿ ದಂಟು ಕೂಡ ಬಿಸಾಕಿಲ್ಲ. ತುಂಬ ಎಳೆಯದಾಗಿರೋದ್ರಿಂದ ಸೊ ಅದನ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನೆಲ್ಲ ಸಪ್ರೇಟ್ ನೀಟಾಗಿ ತೊಗೊಂಡು ಒಂದು ನಾಲ್ಕೈದು ಸಲ ನೀಟಾಗಿ ವಾಶ್ ಮಾಡಿಕೊಂಡು ಸಪ್ರೇಟ್ ಎತ್ತಿಟ್ಕೊಳ್ತೀನಿ. ನಮ್ಮ ಮಿಗಿಲಿರೋಂಥ ಸೊಪ್ಪನ್ನ ನಾನಿಲ್ಲಿ ಸಿಂಕನ್ನ ನೀಟಾಗಿ ಫಸ್ಟು ವಾಶ್ ಮಾಡಿ ಆನಂತರ ಆ ಸೊಪ್ಪುಗಳ್ನ ಹಾಕ್ಕೊಂಡು ತುಂಬ ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ಯಾಕೆಂತಂದರೆ ಬೆಂಗಳೂರಲ್ಲಿ ಹೇಳ್ತಾರಲ್ವ, ಯಾವ್ಯಾವುದೋ ವಾಟ್ರಲ್ಲಿ ವಾಶ್ ಮಾಡಿರ್ತಾರೆ ಅಂತ ಹೇಳಿ, ಮತ್ತು ಕೆಮಿಕಲ್ ಎಲ್ಲ ಸ್ಪ್ರೇ ಮಾಡಿರ್ತಾರೆ ಅಂತ ಹೇಳಿ. ಸಿಂಕ್ ಆದರೆ ಸ್ವಲ್ಪ ಅಗಲವಾಗಿರುತ್ತೆ, ನೀರು ಕೂಡ ಹಂಗೆ ಹೋಗ್ತಾ ಇರುತ್ತೆ ಅಂತ ಹೇಳಿ ನಾನು ಜಾಸ್ತಿ ಸೊಪ್ಪನ್ನ ನಾನು ಸಿಂಕಲ್ಲೇ ವಾಶ್ ಮಾಡೋದು. ಸೊ ಈ ಥರ ಕಂಪ್ಲೀಟಾಗಿ ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನು ಸಪ್ರೇಟ್ ಎತ್ತಿಡ್ತೀನಿ. ಫಸ್ಟು ದಂಟನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ದಂಟು ತುಂಬ ಎಳೆದಿದೆ ಅಂತ ಹೇಳಿದರೆ ಯಾವುದೇ ಕಾರಣಕ್ಕೂ ಬಿಸಾಕ್ಲಿಕ್ಕೆ ಹೋಗಬೇಡಿ. ಕೆಲವ್ರು ಏನಂದರೆ ಬರೀ ಸೊಪ್ಪು ತೊಗೊತಾರೆ, ದಂಟನ್ನ ತುಂಬ ಬಿಸಾಕ್ತಾರೆ. ಫಸ್ಟ್ ನಾನು ಅದೇ ಥರ ಮಾಡ್ತಾಯಿದ್ದೆ, ಆಮೇಲೆ ಗೊತ್ತಾಯಿತು ದಂಟಲ್ಲೇ ಮೇಯ್ನ್ ಇರೋದು ಎಲ್ಲ ನ್ಯೂಟ್ರಿಷನ್ಸ್ ಅಂತ ಹೇಳಿ ದಂಟನ್ನು ಕೂಡ ನಾನಿವಾಗ ಯೂಸ್ ಮಾಡ್ತೀನಿ. ಇದಕ್ಕೆ ಬೇಕಿದ್ರೆ ಸಬ್ಸಿಗೆ ಸೊಪ್ಪು ಕೂಡ ಹಾಕ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಸಬ್ಸಿಗೆ ಸೊಪ್ಪು ಏನಪ್ಪ ಅಂತ ಹೇಳಿದ್ರೆ ಹೆಲ್ತ್ಗೆ ತುಂಬ ಒಳ್ಳೆಯದು. ಬಟ್ ನಮ್ಮ ಮನೆಯವ್ರಿಗೆ ಸಬ್ಸಿಗೆ ಸೊಪ್ಪು ಹಾಕಿದರೆ ಅದ್ರ ಸ್ಮೆಲ್ ಇಷ್ಟ ಆಗಲ್ಲ ಅಂತ ಹೇಳಿ ಆಲ್ಮೋಸ್ಟ್ ಅವರು ಸೊಪ್ಪು ತಿನ್ನೋದೇ ಇಲ್ಲ. ಸಬ್ಸಿಗೆ ಸೊಪ್ಪು ಏನಾದರೂ ನಾನು ಸ್ವಲ್ಪ ಆ್ಯಡ್ ಮಾಡಿಬಿಟ್ರು ತಿನ್ನೋದಿಲ್ಲ. ಸೊ ಹಂಗಾಗಿ ಮೇಯ್ನ್ ಅವರಿಗೋಸ್ಕರನೇ ಮಾಡ್ತಿರೋದ್ರಿಂದ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ನೀವು ಬಸ್ಸಾರಿಗೆ ಪಾಲಕ್ ಒಂದು ಸೊಪ್ಪು ಬಿಟ್ಬಿಟ್ಟು ಇನ್ನೆಲ್ಲ ಥರದ ಸೊಪ್ಪು ಹಾಕ್ಕೊಂಡ್ರು ಸೊಪ್ಪಿನ ಬಸ್ಸಾರು ಅಂತೂ ಸೂಪರಾಗಿರುತ್ತೆ. ಸೊಪ್ಪು ಎಲ್ಲ ವೆಜಿಟೇರಿಯನ್ಸ್ ಯಾರು ಇರ್ತಾರೆ ಅವ್ರು ಆಲ್ಮೋಸ್ಟ್ ಸೊಪ್ಪು ಮತ್ತು ತರಕಾರಿನ ಜಾಸ್ತಿ ತಿನ್ನಬೇಕು. ನಾವಂತೂ ಹೆಗ್ಗು ತಿನ್ನೋದಿಲ್ಲ, ಹಾಗಾಗಿ ವೀಕ್ಲಿ ಟೂ ಟೈಮ್ಸ್ ಆದ್ರೂ ನಾನು ಈ ರೀತಿ ಸೊಪ್ಪಿನ ಸಾರು ಮತ್ತು ಮಸೊಪ್ಪು ಅಂತಾರಲ್ಲ ಅದು ಪ್ರತಿಯೊಂದನ್ನು ಮಾಡ್ಕೊಳ್ತೀನಿ. ಫಸ್ಟು ಒಂದು ಅಗಲವಾಗಿರೋಂಥ ಪಾತ್ರೆಗೆ ನೀರು ಹಾಕ್ಕೊಂಡು ಅದಕ್ಕೊಂದು ಮೂರ್ನಾಲ್ಕು ಸ್ಪೂನ್ ಉಪ್ಪು ಹಾಕಿ ನಂತರ ಕಟ್ ಮಾಡಿ ಇಟ್ಕೊಂಡಿರೋಂಥ ದಂಟಾಗಿರ್ಬೋದು ಮತ್ತು ಸೊಪ್ಪು ಎಲ್ಲದನ್ನು ಹಾಕಿ ಒಂದು ಟೆನ್ ಮಿನಿಟ್ಸ್ ನಾನು ಉಪ್ಪಿನ ನೀರಲ್ಲಿ ಬಿಡ್ತೀನಿ.
ಸೊಪ್ಪು ಅಂತ ಅಲ್ಲ, ಎಲ್ಲ ತರಕಾರಿನೂ ಅಷ್ಟೇ ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪಾಕಿ ನಾನು ಒಂದು ಟೆನ್ ಮಿನಿಟ್ಸ್ ಬಿಡ್ತೀನಿ. ಏಕೆಂತಂದರೆ ಏನೇನೋ ಸ್ಪ್ರೇ ಮಾಡಿರ್ತಾರೆ ಮತ್ತು ಗೊತ್ತಿಲ್ಲ ನಮಗೆ, ಬಟ್ ಅಟ್ಲೀಸ್ಟ್ ಉಪ್ಪು ಹಾಕಿದರೆ ಅದ್ರದ್ದು ಸ್ವಲ್ಪ ಕೆಮಿಕಲ್ಲು ಫ್ರೀ ಆಗುತ್ತೆ ಅಂತ ಹೇಳಿ ನಾನು ಪ್ರತಿಯೊಂದು ತರಕಾರಿಗೂ ಈ ರೀತಿ ನೀಟಾಗಿ ವಾಶ್ ಮಾಡಿಬಿಟ್ಟು ಉಪ್ಪಾಕಿ ಒಂದು ಟೆನ್ ಮಿನಿಟ್ಸ್ ನೆನೆಸ್ತೀನಿ. ಇದು ಒಂದು ಟೆನ್ ಮಿನಿಟ್ಸ್ ಹಾಗೆ ನೆನ್ಕೊಳ್ಳಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಬಿಟ್ರೆ ಒಂದು ಟೆನ್ ಮಿನಿಟ್ಸ್ ಒಳಗೆ ಸಪೋಸ್ ಏನಾದರೂ ಕೆಮಿಕಲ್ ಇದ್ರೂ ಬಿಟ್ಕೊಳ್ಬಿಡುತ್ತೆ ಅಂತ ಹೇಳಿ ಅಷ್ಟೇನೆ. ಇಲ್ಲಿ ಪಕ್ಕದಲ್ಲಿ ಬೇಳೆ ಇಟ್ಟಿದ್ದೀನಿ. ನಾನು ಜಾಸ್ತಿ ಬೇಳೆ ಯೂಸ್ ಮಾಡ್ತಿಲ್ಲ, ಜಸ್ಟ್ ಟೇಸ್ಟ್ಗೋಸ್ಕರ, ಮತ್ತು ಬರೀ ಸೊಪ್ಪಾದ್ರೂ ಅಷ್ಟು ಚೆನ್ನಾಗಲ್ಲ ಅಂತ ಹೇಳಿ ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ, ಅಂದರೆ ಕಾಫಿ ಕುಡಿಯೋ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ಬೇಳೆ ಹಾಕಿದ್ದೀನಿ ಅಷ್ಟೇನೆ. ನೀವು ಜಾಸ್ತಿ ಸೊಪ್ಪು ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಅದ್ರ ಕ್ವಾಂಟಿಟಿಗೆ ತಕ್ಕಂತೆ ನೀವು ಬೇಳೆನ ಹಾಕ್ಕೊಳ್ಳಿ.
ಸೊ ಬೇಳೆ ಬೇಯಕ್ಕಿಟ್ಟು ಟೆನ್ ಮಿನಿಟ್ಸ್ ಆಗಿದೆ. ಇವಾಗ ಒಂದು ಮೀಡಿಯಮ್ ಸೈಜ್ ಇರುವಂಥ ಟೊಮೊಟೊನ ಹಾಕಿ ಮಾಡಿ ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಹಾಕೊಳೋದ್ರಿಂದ ಬಸ್ಸಾರು ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಫಸ್ಟು ಒಂದು ಟೊಮೊಟೊ ಹಾಕ್ಕೊಳ್ತೀನಿ. ಇವಾಗ ನೆನೆಸಿಟ್ಕೊಂಡಿರೋ ಅಂಥ ಸೊಪ್ಪನ್ನ ಹಾಕ್ಕೊಳ್ತೀನಿ.
ನಾನು ಆ್ಯಕ್ಚುಲಿ ಈ ರೆಸಿಪಿನ ರೇಖಾ ಅಡುಗೆ ಚಾನಲ್ ಇದೆಯಲ್ವ, ಆ ಚಾನಲಿಂದ ನೋಡಿಕೊಂಡು ಕಲ್ತಿದ್ದು. ಸೊ ಅವರಂತೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅಂದರೆ ಸ್ವಲ್ಪ ಇಂಗ್ರೀಡಿಯೆಂಟ್ಸಲ್ಲೇ ಟೇಸ್ಟು ಚೆನ್ನಾಗಿರೋ ಥರ Cooking ನ ಚೆನ್ನಾಗಿ ತೋರಿಸ್ತಾರೆ. ಸೊ ನನಗೆ ಅದೊಂದು ಚಾನಲ್ ಅಂದರೆ ತುಂಬ ಇಷ್ಟ ಅಡುಗೆಯಲ್ಲಿ.
ತುಂಬ ಜನ ನನಗೆ YouTube payment ಬಂತಾ ಅಂತ ಕೇಳ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಪೇಮೆಂಟ್ ಬಂತಾ, ಏನು ಎಷ್ಟು ಬಂತು ಅಂತ ಹೇಳಿ. ಆದಷ್ಟು ಬೇಗ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಆ್ಯಕ್ಚುಲಿ ಒನ್ ಇಯರ್ ಆಯಿತು ನಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ, ಅಂದರೆ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಹಿಡಿದು ಒನ್ ಇಯರ್ ಆಯಿತು. ಸೊ ಫೆಬ್ರವರಿ ಫಸ್ಟಲ್ಲೇ ನನ್ನ ಮಾನಿಟೈಸೇಷನ್ ಆನ್ ಆಗಿತ್ತು. ಅಂದರೆ ಒಂದು ಮೂರು ವಿಡಿಯೋದಲ್ಲೇ ನಂದು ಮಾನಿಟೈಸೇಷನ್ ಆನ್ ಆಗೋಯ್ತು. ಇಲ್ಲಿಗೆ ಒನ್ ಇಯರ್ ಆಯಿತು. ಸೊ ಪೇಮೆಂಟ್ ಎಷ್ಟು ಬಂತು ಏನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಸ್ವಲ್ಪ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿನ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದೀನಿ. ಇದು ಖಾರ ರುಬ್ಲಿಕ್ಕೆ ಅಂತ ಹೇಳಿ. ಬಸ್ಸಾರನ್ನ ತುಂಬಾ ಜನ ತುಂಬಾ ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ಆಕ್ಚುಲಿ ಕರ್ನಾಟಕದಲ್ಲೇ ಬಸ್ಸಾರು ತುಂಬಾ ಫೇಮಸ್. ಇನ್ನು ಬೇರೆ ಕಡೆ ಎಲ್ಲ ಅದರ ಟೇಸ್ಟ್ ಬೇರೆಯವ್ರಿಗೆ ಇಷ್ಟ ಆಗೋದಿಲ್ಲ. ಬಟ್ ಆಲ್ಮೋಸ್ಟ್ ಕರ್ನಾಟಕದಲ್ಲಿರೋರು ಎಲ್ಲರಿಗೂ ಬಸ್ಸಾರು ತುಂಬಾ ಇಷ್ಟ ಆಗುತ್ತೆ. ಯಾಕೆ ಅಂತಂದ್ರೆ ಬಸ್ಸಾರನ್ನ ಮೂರ್ ದಿನ ನಾಲ್ಕು ದಿನ ಆದ್ರೂ ಇಟ್ಕೊಂಡು ತಿಂದ್ರು ಟೇಸ್ಟ್ ಜಾಸ್ತಿನೇ ಆಗ್ತಾ ಇರುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಇವತ್ತು ಫ್ರೈಡೆ, ಸೊ ಇವತ್ತು ಫ್ರೈಡೆ ಮಾಡಿದ್ರು ಹೆಂಗಿದ್ರು ಸ್ಯಾಟರ್ಡೆ ಸಂಡೇ ಆರಾಮಾಗಿ ಮನೇಲಿ ಇರ್ತೀವಿ. ಸೊ ಸ್ಯಾಟರ್ಡೆ ನಾಳೆಗೂ ಸಾರು ಮಾಡೋ ಅವಶ್ಯಕತೆ ಇರೋದಿಲ್ಲ ಅಂತ ಇವತ್ತು ಬಸ್ಸಾರು ಮಾಡ್ತಾ ಇದ್ದೀನಿ.
ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಏನು YouTube Personal ವಿಷಯ ಶೇರ್ ಮಾಡ್ಕೊಳ್ಳೇಬೇಕಾ? Personal ವಿಷಯ ಶೇರ್ ಮಾಡಿದ್ರೆ ವ್ಯೂಸ್ ಜಾಸ್ತಿ ಬರುತ್ತಾ? ಗೊತ್ತಿಲ್ಲ ನನಗೆ. ತುಂಬ ಜನ ಅವರ ವ್ಲಾಗಲ್ಲಾಗಿರ್ಬೋದು, ಫ್ಯಾಮಿಲಿ ಮ್ಯಾಟರ್ಸ್ನೆಲ್ಲ ಶೇರ್ ಮಾಡ್ಕೊಳ್ಳೋದು, ಜಗಳ ಆಡಿರೋದು, ಜಗಳ ಆಡ್ತಾ ಇರೋದು, ಸೊ ಇದನ್ನೆಲ್ಲ ಶೇರ್ ಮಾಡ್ಕೊಳ್ತಾರೆ. ಬಟ್ ನನ್ನ Personal ಒಪಿನಿಯನ್ನು, YouTube ಒಂದು ಪ್ಲಾಟ್ಫಾರ್ಮ್ ಏನಕ್ಕೆ ಅಂದರೆ ನಾವು ಅರ್ನ್ ಮಾಡ್ತೀವ, ಅರ್ನಿಂಗ್ಸ್ಗೆ ಒಂದು ಪ್ಲಾಟ್ಫಾರ್ಮ್ ಅಷ್ಟೇ. ಅಂದರೆ ಕೆಲವರಿಗೆ ಅದು ಪ್ರೊಫೆಷನಲ್ ಆಗಿರುತ್ತೆ, ಕೆಲವ್ರಿಗೆ ಟೈಮ್ ಪಾಸ್ ಆಗಿರುತ್ತೆ. ಅಷ್ಟು ಬಿಟ್ಟರು ತಮ್ಮ Personal ವಿಷಯನೆಲ್ಲ YouTube share ಮಾಡ್ಕೊಳ್ಳೋ ಅವಶ್ಯಕತೆ ಅಂತೂ ಒಂದು ಪರ್ಸೆಂಟ್ ಕೂಡ ಇಲ್ಲ. ಸೊ ಯಾವುದೇ ಒಂದು ಬ್ಲಾಗರ್ ಆಗಿರ್ಬೋದು, ಯಾವುದೇ ಒಬ್ಬ ಯೂಟ್ಯೂಬರ್ ಕಂಟೆಂಟ್ ಕ್ರಿಯೇಟರ್ ಆಗಿರ್ಬೋದು, ನಿಮ್ಮ Personal ವಿಷಯ ಅದು ನಿಮ್ಮಲ್ಲೇ ಇರಬೇಕು. ನಾಲ್ಕು ಜನದ ಹತ್ರ ಶೇರ್ ಮಾಡ್ಕೊಳ್ಳೋ ಅವಶ್ಯಕತೆ ಅಂತೂ ಫಸ್ಟ್ ಆಫ್ ಆಲ್ ಇಲ್ಲ. ವ್ಯೂಸ್ಗೋಸ್ಕರ ಆಗಿರ್ಬೋದು, ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಮಾಡ್ಲಿಕ್ಕೋಸ್ಕರ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ನಿಮ್ಮ Personal ವಿಷಯನ YouTube share ಮಾಡ್ಕೊಳ್ಬೇಡಿ. ತುಂಬ ಈ ಇತ್ತೀಚೆಗೆ ಆಲ್ಮೋಸ್ಟ್ ಒನ್ ವೀಕ್ ಬ್ಯಾಕ್ ನಾನು ತುಂಬ ವೀಡಿಯೋಸ್ ನೋಡ್ತಾ ಇದ್ದೆ. ಅಂದರೆ ನಾನು ವ್ಲಾಗ್ಸ್ ಎಲ್ಲ ನೋಡ್ತಾ ಇರ್ತೀನಲ್ವ, ಕೆಲವೊಂದು ವ್ಲಾಗಲ್ಲಿ ತುಂಬ ಜಗಳ ಆಡೋದಾಗಿರ್ಬೋದು, ಅವ್ರ ಫ್ಯಾಮಿಲಿ Personal ಮ್ಯಾಟರ್ಸ್ ಆಗಿರ್ಬೋದು, ಎಲ್ಲ ಶೇರ್ ಮಾಡ್ಕೊಳ್ತಾರೆ. ಯಾಕೆ ಅಂತ ಅಂದರೆ ಇವತ್ತು ಜಗಳ ಆಡ್ತಾರೆ, ನಾಳೆ ಒಂದಾಗೆ ಇರ್ತಾರೆ ಅಲ್ವಾ. ಸೊ ನಮ್ಮ ವ್ಯೂವರ್ಸು ನಮಗೆ ಸಪೋರ್ಟಿವ್ ಆಗಿ ಮಾತಾಡ್ತಾರೆ, ಅವ್ರ ವ್ಯೂವರ್ಸು ಅವ್ರಿಗೆ ಸಪೋರ್ಟಿವ್ ಆಗಿ ಮಾತಾಡ್ತಾರೆ. ಆ ರಿಯಲಿಸ್ಟಿಕ್ ಏನು ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಈಗ ನಮ್ಮನೇಲಿ ಏನ್ ನಡೀತು ಅಂತ ನಿಮ್ಮ ಮನೆಗೆ ನಿಮಗೆ ಗೊತ್ತಿರುತ್ತಾ? ನಾವ್ ಏನ್ ಹೇಳ್ತೀವಿ ಅದನ್ನ ನೀವು ಹ್ಞೂ ಹೌದು ಹಿಂಗಿದ್ರೇನೆ ಕರೆಕ್ಟು, ಇದೇ ಇದೇ ಕರೆಕ್ಟು ಅಂತ ಹೇಳ್ಕೊಂತೀರಾ. ಬಟ್ ರಿಯಲ್ ರಿಯಲ್ ಆಗಿ ಅಲ್ಲಿ ಏನಾಗಿರತ್ತೆ, ಯಾರ್ ತಪ್ಪು ಯಾರ್ದು ಒಪ್ಪು ಅಂತ ಗೊತ್ತಿರೋದಿಲ್ಲ. ಸೊ ಆರು ದೋಸೆ ಕೊಟ್ರೆ ಮಾವಿನ ಕಡೆಗೆ, ಮೂರ್ ದೋಸೆ ಕೊಟ್ರೆ ಹತ್ತೆ ಕಡೆಗೆ ಅಂತ ಹೇಳ್ತಾರಲ್ವಾ. ಅವ್ರವ್ರ Personal ವಿಷಯನ YouTube Share ಮಾಡ್ಕೊಳ್ಳೋಷ್ಟು ಅವಶ್ಯಕತೆ ಇಲ್ಲ. ಒಂದು ಕಂಟೆಂಟ್ ಕ್ರಿಯೇಟರ್ ಆಗಿರ್ಬೋದು, ಇಲ್ಲ ಬ್ಲಾಗರ್ ಆಗಿರ್ಬೋದು, ಏನು ನೀವು YouTube explain ಮಾಡಬೇಕು ಅಂತ ಇರ್ತೀರ, ಯಾವ ಕಂಟೆಂಟ್ ಬಗ್ಗೆ ಮಾಡಬೇಕು ಅಂತ ಇರ್ತಾರೆ, ಅದ್ರ ಬಗ್ಗೆ ಮಾತಾಡಿ ಅಷ್ಟೇ. Personal ನಿಮ್ಮ Personal ಅಷ್ಟೇ, ಅದನ್ನ ನಾಲ್ಕು ಜನ ಮುಂದೆ ಶೇರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನಕ್ಕಪ್ಪ ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕೆಲವರು ಏನು ತುಂಬ ಡೀಪಾಗಿ ಅವ್ರ ಫ್ಯಾಮಿಲಿ Personal ಎಲ್ಲದನ್ನು ಶೇರ್ ಮಾಡ್ಕೊಳ್ತಾರೆ. ಅದ್ರ ಅವಶ್ಯಕತೆ ಫಸ್ಟ್ ಆಫ್ ಆಲ್ ಇಲ್ಲ. ಸೊ ವ್ಯೂಸ್ಗೋಸ್ಕರ ಆಗಿರ್ಬೋದು, ಸಬ್ಸ್ಕ್ರೈಬರ್ಗೋಸ್ಕರ ಆಗಿರ್ಬೋದು, ಯಾವುದೇ ಕಾರಣಕ್ಕೂ Personal ವಿಷಯನ ಶೇರ್ ಮಾಡ್ಕೊಳ್ಬೇಡಿ. ನಾನೇನು ದೊಡ್ಡ ಯೂಟ್ಯೂಬರ್ ಅಲ್ಲ, ಇಷ್ಟೊಂದು ದೊಡ್ಡ ದೊಡ್ಡ ಮಾತಾಡೋಷ್ಟು ದೊಡ್ಡ ಯೂಟ್ಯೂಬರ್ ಅಲ್ಲ. ನನ್ನ Personal ಎಕ್ಸ್ಪೀರಿಯನ್ಸ್, ನನ್ನ ಒಂದು Personal ಒಪಿನಿಯನ್ ಅಷ್ಟೇ. ಯಾಕೆ ಅಂತಂದರೆ ಇವತ್ತೇನೋ ಮನೆ ಜಗಳ ಆಡಿರ್ತಾರೆ, ನಾಳೆ ದಿನ ಸರಿ ಹೋಗುತ್ತೆ, ಅವ್ರವ್ರು ಚೆನ್ನಾಗೇನೆ ಇರ್ತಾರೆ. ನೋಡೋರು ಇವತ್ತೊಂಥರ ಮಾತಾಡ್ತಾರೆ, ನಾಳೆ ಒಂಥರ ಮಾತಾಡ್ತಾ ಇರ್ತಾರೆ. ಅದು ನೆಗೆಟಿವ್ ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು, ಅದು ಸೆಕೆಂಡ್ರಿ. ಬಟ್ ಈ ಪ್ಲಾಟ್ಫಾರ್ಮಲ್ಲಿ ಯಾವುದೇ ರೀತಿ Personal ವಿಷಯನ ಶೇರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಖುಷಿಯಾಗಿರೋ ವಿಷಯನ ಶೇರ್ ಮಾಡ್ಕೊಳ್ಳಿ, ಹ್ಯಾಪಿಯಾಗಿರಿ ಅಷ್ಟೇನೆ. ನೆಗೆಟಿವ್ ಆಗಿರೋದನ್ನೆಲ್ಲ ಶೇರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಇದು ನನ್ನ ಒಂದು Personal ಒಪಿನಿಯನ್ ಅಷ್ಟೇನೆ. ಬನ್ನಿ ಸಾರು ಮಾಡೋಣ, ಟೈಮ್ ಆಗೋಗಿದೆ. ಸೊ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಪೆಪ್ಪರ್ ಹಾಕೊಳ್ಳೋಣ, ಖಾರಕ್ಕೋಸ್ಕರ ಅಷ್ಟೇ. ನಾನಿಲ್ಲಿ ಸಾಂಬಾರ್ ಪೌಡ್ರ್ ಯೂಸ್ ಮಾಡ್ತಾ ಇರ್ತೀನಿ, ಖಾರ ಪುಡಿ ಯೂಸ್ ಮಾಡಲ್ಲ. ಒಂದು ಹತ್ತು ಹದಿನೈದು ಕಾಳು, ಜಾಸ್ತಿ ಬೇಡ, ಜಾಸ್ತಿ ಖಾರ ಆದ್ರೂ ತಿನ್ನಕ್ಕಾಗಲ್ಲ. ಆಮೇಲೆ ಒಂದು ಸ್ಪೂನ್ ಅಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀನಿ, ಯಾಕಪ್ಪ ಅಂತ ಹೇಳಿದ್ರೆ ಬಸ್ಸಾರು ಟೇಸ್ಟ್ ಚೆನ್ನಾಗಿರುತ್ತೆ, ಮತ್ತು ಅದು ಆಯುರ್ವೇದಿಕ್ ಇಂಗ್ರೀಡಿಯೆಂಟ್ ಇರೋದ್ರಿಂದ ಸೊ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ನನಗೆ ಇವತ್ತು ಏನಪ್ಪ ಕೆಲಸ ಇದೆ ಅಂತ ಹೇಳಿದ್ರೆ, ಅವಳನ್ನ ಸ್ವಲ್ಪ ಎಲ್ಲಾದ್ರೂ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂದರೆ Saturday Sunday, every Saturday Sunday ಪಾರ್ಕೆಲ್ಲ ಕರ್ಕೊಂಡು ಹೋಗ್ತಿರ್ತೀವಿ. ತುಂಬ ದಿನದಿಂದ ಅವಳು ರಿಮೋಟ್ ಕಾರಲ್ಲಿ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ತಾ ಇದ್ಲು. ಅಂದರೆ ಚಿಕ್ಕವಳಿದ್ದಾಗ ಮಾಲ್ಗೆಲ್ಲ ಕರ್ಕೊಂಡು ಹೋದ್ರೆ ಅವಳಿಗೆ ಅಷ್ಟು ಐಡಿಯಾ ಇರ್ತಿರ್ಲಿಲ್ಲ, ಅದೇನು ಏನು ಕುತ್ಕೋಬೇಕು ಅಂತ ಹೇಳಿ. ಸೊ ಒನ್ ಟೈಮ್ ಕೂರಿಸಿದ್ದೆ. ಸೊ ಅವಾಗಿಂದನೂ ಅವಳು ಮಾಲ್ಗೆ ಹೋದ್ರೆ ಸಾಕು ಆ ರಿಮೋಟ್ ಕಾರಲ್ಲಿ ಕೂರ್ಬೇಕು ಕೂರ್ಬೇಕು ಅಂತ ಹಾಡ್ತಾಳೆ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಏನೋ ಆಗೋಯ್ತು ನಾವು ಹೋಗ್ದಲೆ ನಾನೇ ಮಾಲ್ ಕಡೆ ಎಲ್ಲ. ಸೊ ಇವತ್ತು ಫ್ರೀ ಆಗಿದ್ದೀನಿ, ಏನು ಕೆಲಸ ಇಲ್ಲ, ಅಡುಗೆ ಮಾಡಿಟ್ಟು ಒಂದು ರೌಂಡ್ ಅವಳನ್ನ ಹೊರಗಡೆ, ಅಂದರೆ ನಿಯರ್ ಬೈ ನಮಗೊಂದು ಮಾಲ್ ಇದೆ ದೊಡ್ಡದು, ಸೊ ಅಲ್ಲೋಗಿ ಒಂದೆರಡು ರೌಂಡ್ ಆಟ ಆಡಿಸ್ಕೊಂಡು ಕರ್ಕೊಬರೋಣ ಅಂತ ಹೇಳಿ. ಚಿಕ್ಕ ಏಜ್ ಅಲ್ವಾ, ನಮ್ಮ ಏಜಲ್ಲಿ ನಾವೆಲ್ಲ ಮಣ್ಣು ಮಟ್ಟಿಲೆಲ್ಲ ಆಟ ಆಡ್ಕೊಳ್ತಾ ಇದ್ವಿ. ಅವಾಗ ತುಂಬ ಜ ತುಂಬ ಇಷ್ಟು ನಮಗೆ ಸ್ಟ್ರಿಕ್ಟ್ ಅಂತ ಇರಲಿಲ್ಲ, ತುಂಬ ಚೆನ್ನಾಗಿ ಆಟ ಆಡ್ಕೊತಾ ಇದ್ವಿ. ಇವಾಗ ಮಕ್ಕಳನ್ನ ಒಂದು ನಾಲ್ಕು ಗೋಡೆ ಮಧ್ಯನೇ ಬೆಳೆಸ್ತೀವಿ, ಹಿಂಗೆ ಬೆಳಿಬೇಕು ಹಿಂಗೆ ಇರಬೇಕು ಅಂತ ತುಂಬ ರಿಸ್ಟ್ರಿಕ್ಷನ್ ಮಾಡ್ತೀವಿ. ಅವ್ರಿಗೊಂದು ಮಣ್ಣಲ್ಲಿ ಆಡಲಿಕ್ಕೆ ಬಿಡೋದಿಲ್ಲ, ಇನ್ನೊಬ್ರ ಹತ್ರ ಆಡಲಿಕ್ಕೆ ಬಿಡೋದಿಲ್ಲ, ಇನ್ನೊಬ್ರ ಹತ್ರ ಹೋಗ್ಲಿಕ್ಕೆ ಬಿಡೋದಿಲ್ಲ. ಸೊ ಹಂಗಾಗಿ ಅವ್ರನ್ನ ನಾವೇ ಎಂಟರ್ಟೈನ್ ಮಾಡಬೇಕು. ಸೊ ಹಾಗಾಗಿ ಒಂದು ರೌಂಡ್ ಅವಳನ್ನ ಮಾಲ್ಗೆ ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ಕರ್ಕೊಬರ್ಬೇಕಂತ ಅಂದ್ಕೊಂಡಿದ್ದೀನಿ. ಮತ್ತು ಅವಳನ್ನ ಸ್ಕೂಲಿಗೆ ಬೇರೆ ಜಾಯಿನ್ ಮಾಡಬೇಕು, ಇನ್ನೊಂದು ತ್ರೀ ಡೇಸಲ್ಲಿ ಹೋಗಿ ಅಡ್ಮಿಷನ್ ತೊಗೊಂಬರ್ಬೇಕು. ನನಗೆ ನಿಯರ್ ಬೈ ಇರೋ ಅಂಥ ಸ್ಕೂಲ್ನ ಹೋಗಿ ನೋಡ್ಕೋಬೇಕು ಫಸ್ಟು.
ಸೊ ಇಷ್ಟು ಫ್ರೈ ಆಗಬೇಕು. ಜಸ್ಟ್ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಪೆಪ್ಪರ್ ಅಷ್ಟೇ. ಇದು ಕಂಪ್ಲೀಟಾಗಿ ಖಾರಕ್ಕೆ ಅಷ್ಟೇ. ನಾನು ಜಾಸ್ತಿ ಎಕ್ವಿಪ್ಮೆಂಟ್ ಯೂಸ್ ಮಾಡ್ತಿಲ್ಲ, ಸೊ ಹಂಗಾಗಿ ಪರ್ಟಿಕ್ಯುಲರಾಗಿ ನಿಮಗೆ ತೋರಿಸ್ಲಿಕ್ಕೆ ಆಗ್ತಿಲ್ಲ ಏನೇನು ಯಾವ ರೀತಿ ಮಾಡಬೇಕು ಅಂತಂದರೆ ನಾನು ಒಬ್ಬಳೇನೇ ವೀಡಿಯೋ ಇಟ್ಕೊಂಡು ಮಾಡ್ತಿರೋದ್ರಿಂದ. ಈ ಕಡೆ ಸೊಪ್ಪು ಬೆಂದಿರೋದ್ರಿಂದ ಸೊಪ್ಪನ್ನ ಫಸ್ಟ್ ಒಂದು ಸ್ಟ್ರೈನರ್ಗೆ ಹಾಕ್ಕೊಂಡು ಸೋಸ್ಕೊತಾ ಇದ್ದೀನಿ. ತುಂಬ ಬಿಸಿ ಇರೋದ್ರಿಂದ ಸೊ ಹುಷಾರಾಗಿ ಮಾಡ್ಕೊಳ್ಬೇಕು, ಏನಾದರೂ ಸ್ವಲ್ಪ ಆದರೂ ಮಿಸ್ ಆದ್ರೂ ಕಾಲು ಮೇಲೆ ಬೀಳೋ ಚಾನ್ಸಸ್ ಇರುತ್ತೆ. ಸೊಪ್ಪನ್ನ ನೀಟಾಗಿ ಸ್ಟ್ರೈನ್ ಮಾಡ್ಕೊಳ್ಬೇಕು. ಸೊಪ್ಪಲ್ಲಿ ಸ್ವಲ್ಪನೂ ನೀರಂಶ ಇರಬಾರ್ದು, ಹಂಗಿದ್ರೇ ಸೊಪ್ಪು ಸ್ವಲ್ಪ ಪಲ್ಯ ಮಾಡಿದಾಗ ಉಡಿ ಉಡಿಯಾಗಿ ಚೆನ್ನಾಗಿರುತ್ತೆ. ನಾವು ನೀರನ್ನ ಬಿಟ್ಬಿಟ್ಟು ಹಂಗೆ ಜಸ್ಟ್ ನಾರ್ಮಲಾಗಿ ಸ್ಟ್ರೈನ್ ಮಾಡ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂತ ಹೇಳಿದರೆ ಸೊಪ್ಪು ಅಲ್ಲಿ ನೀರಿದ್ದು ಒಂಥರ ಮೆತ್ತ ಮೆತ್ತ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಸೊ ಹಂಗಾಗಿ ಈ ರೀತಿ ಯಾವುದಾದ್ರೂ ಒಂದು ಲೋಟ ತೊಗೊಂಡು ನೀಟಾಗಿ ಪ್ರೆಸ್ ಮಾಡಿಕೊಂಡು ಸೊಪ್ಪಲ್ಲಿರುವಂಥ ನೀರನ್ನೆಲ್ಲ ಕೆಳಗಡೆ ಸೋಸ್ಕೋಬೇಕು.
ಸಾರಿ, ಖಾರಕ್ಕೆಲ್ಲ ಹಾಕ್ಕೊಂಡಿರೋದು ವಿಡಿಯೋ ರೆಕಾರ್ಡ್ ಆಗ್ತಿದೆ ಅಂದ್ಕೊಂಡೆ, ಬಟ್ ವಿಡಿಯೋ ರೆಕಾರ್ಡ್ ಆಗಿಲ್ಲ. ಸೊ ಇದಕ್ಕೆ ಏನಿಲ್ಲ, ಸ್ವಲ್ಪ ಅದು ಫ್ರೈ ಮಾಡಿರೋ ಅಂಥ ಸೊಪ್ಪಿನ ಪಲ್ಯ ಮತ್ತು ನಾವು ಫ್ರೈ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಪೆಪ್ಪರ್, ಮೆಣಸು, ಮತ್ತು ಸ್ವಲ್ಪ ಹುಣಸೆಹಣ್ಣು, ಮತ್ತು ಒಂದು ಬೇಯಿಸಿಟ್ಕೊಂಡಿರೋಂಥ ಒಂದು ಟೊಮೊಟೊ, ಮತ್ತು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಸಾಂಬಾರು ಪೌಡ್ರು, ಮತ್ತು ಇನ್ನೇನು ಹಾಕ್ಕೊಂಡೆ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ಫಸ್ಟು ಫ್ರೈ ಮಾಡ್ಕೊಳ್ತೀನಿ. ಮತ್ತು ಮತ್ತೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ, ನಾನು ತೆಂಗಿನಕಾಯಿ ಥರ ತುರಿದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ಫ್ರಿಜ್ ಅಂದರೆ ರೆಫ್ರಿಜರೇಟರ್ ಅಂದರೆ ಡೀಪ್ ಫ್ರೀಸಲ್ಲಿ ಸ್ಟೋರ್ ಮಾಡ್ಕೋಬೇಕು, ಇಲ್ಲ ಅಂತ ಹೇಳಿದರೆ ಸ್ಮೆಲ್ ಬಂದ್ಬಿಡುತ್ತೆ. ಡೀಪ್ ಫ್ರೀಸಲ್ಲಿ ಹಾಕ್ಕೊಂಡ್ರೆ ನೀವು ಎಷ್ಟು ತಿಂಗಳು ಬೇಕಾದ್ರೂ ಇಟ್ಕೊಂಡ್ರು ಏನೂ ಆಗೋದಿಲ್ಲ, ಗೆಡ್ಡೆ ಥರ ಇರುತ್ತೆ. ಒನ್ ಅವರು ಅಥವಾ ಒಂದು ಹಾಫ್ ಆನ್ ಅವರ್ ಎತ್ತಿಟ್ಬಿಟ್ರೆ ನಾರ್ಮಲ್ ಟೆಂಪ್ರೇಚರಿಗೆ ಬರುತ್ತೆ.
ಸೊ ಚಿಕ್ಕ ಜಾರ್ಗೆ ಹಾಕೊಂಡಿದ್ರಿಂದ ಅದು ಓವರ್ಲೋಡ್ ಆಗಿ ಮಿಕ್ಸಿನೇ ಆಫ್ ಆಗೋಯ್ತು. ನಾನೇನಪ್ಪ ಮಿಕ್ಸಿ ಕೆಟ್ಟೋಯ್ತೇನೋ ಅಂದ್ಕೊಂಡೆ. ಸದ್ಯ ಕೆಳಗಡೆ ಬಟನ್ ಕೆಳಗಡೆ ಬಂದಿತ್ತು ಅಷ್ಟೇನೆ. ಮತ್ತೆ ಪ್ರೆಸ್ ಮಾಡಿದ್ಮೇಲೆ ಅದು ವರ್ಕ್ ಆಯಿತು. ಮತ್ತು ದೊಡ್ಡ ಜಾರ್ಗೆ ಹಾಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಆದಮೇಲೆ ಇನ್ನೊಂದು ಪಾನ್ ಇಟ್ಕೊಂಡು ಜಸ್ಟ್ ಒಗ್ಗರಣೆ ಹಾಕ್ತಾಯಿದ್ದೀನಿ. ಏನಿಲ್ಲ, ಜಸ್ಟ್ ಆಯಿಲು ಮತ್ತು ಇಂಗು ಸ್ವಲ್ಪ ಮತ್ತು ಕರಿಬೇವಿನ ಸೊಪ್ಪು ಅಷ್ಟು ಹಾಕಿ ಸ್ವಲ್ಪ ಖಾರನ ಫ್ರೈ ಮಾಡಿ ಅನಂತರ ನಾವು ಏನು ಸೋಸಿಟ್ಕೊಂಡಿರ್ತೀವಿ ನೀರು ಮತ್ತು ಇನ್ನು ಉಳಿದಿರೋಂಥ ಖಾರನ ಹಾಕಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು ಎರಡು ಕುದಿ ಬಾಯ್ಲ್ಡ್ ಮಾಡಿದರೆ ಸಾಕು, ಟೇಸ್ಟಿ ಬಸ್ಸಾರು ರೆಡಿಯಾಗಿರುತ್ತೆ. ಇದು ನೀವು ಅನ್ನದ ಜೊತೆ, ಮುದ್ದೆ ಜೊತೆ ಇಲ್ಲ ಹಂಗೆ ಕೂಡ ಕುಡಿಬೋದು.
ಅಂತ ಹೇಳಿ ನಾನಿಲ್ಲಿ ಒಂದು ಮುಕ್ಕಾಲು ಗ್ಲಾಸಷ್ಟು ರೆಡ್ ರೈಸ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಕೆಂಪಕ್ಕಿ ಅಂತ, ಸ್ವಲ್ಪ ದಪ್ಪ ಇದೆ ರೈಸ್, ಇದು ಬೇಯ್ಲಿಕ್ಕಂತೂ ತುಂಬ ಟೈಮ್ ತೊಗೊಳುತ್ತೆ, ತುಂಬ ದಪ್ಪ ಇದೆ. ಅಂದರೆ ದೋಸೆ ರೈಸ್ ಬರುತ್ತಲ್ಲ ಆ ಥರ ಇರುತ್ತೆ, ಗೊತ್ತಲ್ಲ ರೆಡ್ ರೈಸ್ ಅಂದರೆ ಆ ಥರ ಇರುತ್ತೆ. ಸೊ ಮಧ್ಯಾಹ್ನದ ಟೈಮು ನಾವು ಇವಾಗ ಈ ರೈಸ್ನ ಯೂಸ್ ಮಾಡ್ತಾ ಇದ್ದೀವಿ.
ಯಾಕೆಂದ್ರೆ ಇತ್ತೀಚೆಗೆ ಒಂದು ವೀಕಿಂದ ಈ ರೈಸ್ನ ಮಧ್ಯಾಹ್ನ ಟೈಮ್ ಯೂಸ್ ಮಾಡೋಣ ಅಂತ ಹೇಳಿ, ಯಾಕೆಂದರೆ ನಾವು ಯೂಸ್ ಮಾಡುವಂಥ ಸ್ಟೀಮ್ ರೈಸಲ್ಲಿ ಏನೂ ಅದರಲ್ಲಿ ಕಾರ್ಬೋಹೈಡ್ರೇಟ್ ಬಿಟ್ಟರೆ ಇನ್ನೇನು ಇರೋದಿಲ್ಲ. ಸೊ ಹಂಗಾಗಿ ಇವಾಗ ಈ ರೈಸ್ನ ಯೂಸ್ ಮಾಡ್ತಾಯಿದ್ದೀನಿ. ಸಾಕು, ಮುಕ್ಕಾಲು ಗ್ಲಾಸು ತಿನ್ನೋದು ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಊಟ ಮಾಡ್ಲಿಕ್ಕೆ ಆಗೋದಿಲ್ಲ ಮಧ್ಯಾಹ್ನ ಟೈಮು. ಸೊ ಇದನ್ನ ಒಂದು ಹಾಫ್ ಆನ್ ಅವರ್ ನಾವು ನೆನೆಸ್ಬೇಕು. ಡೈರೆಕ್ಟ್ ನಾವು ಹಾಕಿ ನಾರ್ಮಲ್ ರೈಸ್ ವಿಜಿಲ್ ಹೊಡಿಸ್ತೀವಲ್ಲ, ಆ ಥರ ವಿಜಿಲ್ ಹೊಡಿಸಿದ್ರೆ ಇದು ಬಾಯ್ಲ್ಡ್ ಆಗೋದಿಲ್ಲ. ಅಟ್ಲೀಸ್ಟ್ ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಆದರೂ ಇದು ನೆನ್ಕೋಬೇಕು. ಇದನ್ನ ನೀಟಾಗಿ ವಾಶ್ ಮಾಡಿ ಒಂದು ಹಾಫ್ ಆನ್ ಅವರ್ ನೆನೆ ಹಾಕಿ ಆಮೇಲೆ ರೈಸ್ ಮಾಡ್ತೀನಿ. ರೈಸ್ ಮಾಡಿ ಸಾರು ಆಯಿತು, ಪಲ್ಯನೂ ಆಯಿತು. ಸೊ ರೈಸ್ಗೆ ಇಟ್ಬಿಟ್ಟು ಸ್ವಲ್ಪ ಮಜ್ಜಿಗೆ ಅದು ಮಾಡಿಬಿಟ್ರೆ ಅಡುಗೆ ಕೆಲಸ ಮುಗೀತು. ಏಕೆಂದರೆ ಬೇಸಿಗೆ ಟೈಮಲ್ಲಿ ಮಜ್ಜಿಗೆ ಕುಡಿದ್ರೆ ಬಾಡಿ ಸ್ವಲ್ಪ ತಂಪಾಗಿರುತ್ತೆ ಅಂತ ಹೇಳಿ ನೆಕ್ಸ್ಟು ಅವಳನ್ನ ಸ್ನಾನ ಮಾಡಿಸಿ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಇದು ನೆನೆ ಹಾಕ್ತೀನಿ. ಮುಕ್ಕಾಲು ಗ್ಲಾಸ್ ರೈಸ್ಗೆ ಎರಡು ಗ್ಲಾಸು ನೀರು ಹಾಕಿದ್ದೀನಿ. ಅಂದರೆ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಜಾಸ್ತಿ ಹಾಕಿದ್ದೀನಿ, ಯಾಕೆಂದರೆ ಸ್ವಲ್ಪ ದಪ್ಪ ಇರೋದ್ರಿಂದ ಬೇಯಕ್ಕೆ ನೀರು ಬೇಕಲ್ವ, ಹಾಗಾಗಿ. ಸೊ ಇದನ್ನ ಒಂದು ಹಾಫ್ ಆನ್ ಅವರ್ ನೆನಾಕಕ್ಕೆ ಇಟ್ಬಿಡ್ತೀನಿ.
ಸಾರು ಕೂಡ ಚೆನ್ನಾಗೇ ಕುದೀತಿದೆ. ಈ ಥರ ಸಾರು ಕುದಿಬೇಕು. ಈ ಕಡೆ ಸೊಪ್ಪಿನ ಪಲ್ಯ ಕೂಡ ರೆಡಿ ಆಯಿತು. ಈ ಕಡೆ ರೈಸ್ನ ಕೂಡ ನೆನೆಲಿಕ್ಕೆ ಇಟ್ಟಿದ್ದೀನಿ.
ಅಡುಗೆಗೆಲ್ಲ ರೆಡಿ ಮಾಡಿ ಇಟ್ಟಾದಮೇಲೆ ಆಲ್ಮೋಸ್ಟ್ ಟೈಮ್ ಹನ್ನೆರಡೂವರೆ ಒಂದು ಗಂಟೆ ಹತ್ತತ್ರ ಬಂತು. ಸೊ ಇವಾಗ ಏನಾದರೂ ಒಂದು ಫ್ರೂಟ್ ಅಥವಾ ಏನಾದರೂ ಜ್ಯೂಸ್ ಈ ಟೈಮಲ್ಲಿ ತಗೊಳ್ತೀನಿ. ಇವಾಗ ವಾಟರ್ ಮೆಲನ್ ಇರೋದ್ರಿಂದ ವಾಟರ್ ಮೆಲನ್ ತಿಂತಾ ಇದ್ದೀನಿ. ಇದು ನನ್ನ ಫೇವ್ರೆಟ್ ಫ್ರೂಟು. ಏನಪ್ಪ ಗೊತ್ತಿಲ್ಲ, ನಂಗೆ ಚಿಕ್ಕವಳಿಂದನೂ ನನಗೆ ಕಲ್ಲಂಗಡಿ ಹಣ್ಣು ಅಂದ್ರಂತೂ ಸಿಕ್ಕಾಪಟ್ಟೆ ಇಷ್ಟ. ತಪ್ಪದು ಒಂದು ಕೊಟ್ಬಿಟ್ರು ಒಬ್ಳೇ ಖಾಲಿ ಮಾಡಿಬಿಡ್ತೀನಿ, ಅಷ್ಟು ಇಷ್ಟ ನನಗೆ ಫಸ್ಟಿಂದನೂ ವಾಟರ್ ಮೆಲನ್ ಅಂದರೆ. ಜ್ಯೂಸ್ ಮಾಡ್ಕೊಂಡು ಕುಡಿಯೋಕ್ಕಿಂತ ನಂಗೆ ಹಿಂಗೆ ತಿನ್ನೋದು ಇಷ್ಟ. ಸೊ ಹಂಗಾಗಿ ಸ್ವಲ್ಪ ಪೆಪ್ಪರು ಮತ್ತು ಸಾಲ್ಟ್ ಹಾಕ್ಕೊಂಡು ಹೀಗೆ ಇದನ್ನು ತಿಂತಾ ಇದ್ದೀನಿ. ಯಾಕೆಂತಂದರೆ ಸಮ್ಮರಲ್ಲಿ ನಮ್ಮ ಬಾಡಿನ ನಾವು ಆದಷ್ಟು ಹೈಡ್ರೇಟ್ ಆಗಿ ಇಟ್ಕೊಳ್ಬೇಕು. ಅಂದರೆ ವಾಟರ್ ಮೆಲನ್ ಆಗಿರ್ಬೋದು ಮತ್ತು ಸೌತೆಕಾಯಿ, ಇದನ್ನೆಲ್ಲ ನಮ್ಮ ಡಯಟಲ್ಲಿ ನಾವು ಜಾಸ್ತಿ ಆ್ಯಡ್ ಮಾಡ್ಕೊಳ್ಬೇಕು. ಆವಾಗಲೇ ನಮ್ಮ ಬಾಡಿ ಸ್ವಲ್ಪ ಹೈಡ್ರೇಟ್ ಆಗಿರುತ್ತೆ, ಇಲ್ಲಿದ್ರೆ ತುಂಬ ಡಿಹೈಡ್ರೇಟ್ ಆಗೋಗುತ್ತೆ. ಸೊ ಇವಾಗ ಫ್ರೂಟ್ ಟೈಮ್.
ಆಲ್ಮೋಸ್ಟ್ ಒಂದು ಗಂಟೆ ಹತ್ತತ್ರ ಆಯಿತು. ನೆಕ್ಸ್ಟ್ ಅವಳನ್ನ ಮಾಲ್ಗೆ ಕರ್ಕೊಂಬಂದು ಸ್ವಲ್ಪ ಟೈಮ್ ಆಟ ಆಡ್ಸೋಣ ಅಂತ. ತುಂಬ ಬಿಸಿಲಿದೆ, ವಿಂಟರ್ ಸೀಸನ್ ಅನ್ನೋ ಥರನೇ ಇಲ್ಲ, ಸಮ್ಮರ್ ಸ್ಟಾರ್ಟ್ ಆಯ್ತೇನೋ ಅನ್ನೋ ಥರನೇ ಇದೆ. ಸೊ ಇಷ್ಟ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಲೆಂತಿ ಆಯಿತು ಅಂದ್ಕೊತೀನಿ video, I am sorry for that. So next ಒಂದು ವೀಡಿಯೋ ಇಟ್ಕೊಂಡು ನಿಮಗೆ ಸಿಗ್ತೀನಿ. Thank you all, take care.